ಇಂದು ಧಾರವಾಡದಲ್ಲಿ ಮಹದಾಯಿ ಹೆಸರಿನಲ್ಲಿ ರಾಜಕೀಯ ಮಾಡೋದು ಸಾಕು. ಕರ್ನಾಟಕ ರೈತ ಸೈನ್ಯ ರಾಜ್ಯ ಅಧ್ಯಕ್ಷ ಶಂಕರ್ ಅಂಬಲಿ ಸುದ್ದಿಗೋಷ್ಠಿಯಲ್ಲಿ ಸರ್ಕಾರಗಳ ವಿರುದ್ಧ ಆಕ್ರೋಶಿಸಿದರು.
ಇವತ್ತು ಯಾಕೆ ಕರ್ನಾಟಕ ರೈತ ಸೇನೆಯಿಂದ ತಮ್ಮ ಮುಂದೆ ಬಂದಿದ್ದೇವೆ ಅಂದ್ರೆ, ಮೊನ್ನೆ ಗೋವಾ ವಿಧಾನಸಭೆಯಲ್ಲಿ ಗೋವಾದ ಮುಖ್ಯಮಂತ್ರಿಗಳಾದಂಥ ಸಾವಂತ್ರವರು ಅಲ್ಲಿ ವಿರೋಧ ಪಕ್ಷದ ನಾಯಕರುಗಳಿಗೆ ಪ್ರಶ್ನೆಗೆ ಮತ್ತು ಅಲ್ಲಿ ಇನ್ನೊಬ್ಬ ಪಕ್ಷೇತರ ಶಾಸಕರ ಪ್ರಶ್ನೆಗಳಿಗೆ ಉತ್ತರ ನೀಡುವ ಸಂದರ್ಭದಲ್ಲಿ ಗೋವಾ ಗೋವಾದಿಂದ ಕರ್ನಾಟಕಕ್ಕೆ ಯಾವುದೇ ಮಹದಾಯಿ ನೀರನ್ನ ಕೊಡೋದಿಲ್ಲ. ಈ ನಿಟ್ಟಿನಲ್ಲಿ ನಾನು ಈಗಾಗಲೇ ಕೇಂದ್ರದ ಪರಿಸರ ಹಾಗೂ ವನ್ಯಜೀವಿ ಸಚಿವರಾದಂತಹ ಭೂಪೇಂದ್ರ ಯಾದವ್ ಅವರಿಗೆ ಮನವಿ ಮಾಡ್ಕೊಂಡೇನಿ. ಅವರು ಇದಕ್ಕೆ ಸಂಪೂರ್ಣವಾಗಿ ಭರವಸೆಯನ್ನು ಕೊಟ್ಟಾರ. ಕರ್ನಾಟಕಕ್ಕೆ ಮಹದಾಯಿ ನೀರಿನ ಯೋಜನೆ ಜಾರಿಗೊಳಿಸೋದಕ್ಕೆ ನಾವು ಬಿಡೋದಿಲ್ಲ ಅನ್ನುವಂತ ಒಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು ಬಹಳ ಖಂಡನಾರ್ಹವಾದ ವಿಷಯ. ಇವತ್ತ ಈ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ನೀರು ಇವತ್ತ ಮಹದಾಯಿ ನದಿ ಮೂಲಕ ಗೋವಾದ ಮೂಲಕ ಅರಬ್ಬಿ ಸಮುದ್ರವನ್ನು ಸೇರ್ತಕ್ಕಂತ ನೀರು, ಅದರಲ್ಲಿ ಕರ್ನಾಟಕದ ಪಾಲಿದೆ. ಆ ಕರ್ನಾಟಕದ ಪಾಲಿನ ನೀರಿಗೆ ಈಗಾಗಲೇ ಈ ರಾಜ್ಯದ ಈ ರಾಷ್ಟ್ರದ ಸಂವಿಧಾನಾತ್ಮಕವಾದಂತಹ ಸಂಸ್ಥೆ ಮಹದಾಯಿ ನ್ಯಾಯಾಧೀಕರಣ ನ್ಯಾಯಾಧೀಕರಣದಲ್ಲಿ ಒಂದು ಅವಾರ್ಡ್ ಆಗಿ ಮೂರು ರಾಜ್ಯಗಳಿಗೆ ಸಿಗ್ತಕ್ಕಂತ ಪಾಲಿನ ನೀರನ್ನು ಹಂಚಿಕೆ ಮಾಡಿ ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹದಿನೆಂಟು ಆಗಸ್ಟ್ ಹದಿನಾಲ್ಕನೇ ತಾರೀಕಿಗೆ ಅವಾರ್ಡ್ ಘೋಷಿಸಲಾಗಿದೆ. ಅದರ ಪ್ರಕಾರ ಕರ್ನಾಟಕಕ್ಕೆ ಹಂಚಿಕೆ ಆಗಿರ್ತಕ್ಕಂತ ಐದು ಪಾಯಿಂಟ್ ನಾಲ್ಕು ಜೀರೋ ಟಿ ಎಂ ಸಿ ನೀರಿನ ಬಳಕೆಗೆ ಬಳಕೆ ಮಾಡ್ಕೊಳ್ಳಿಕ್ಕೆ ಬೇಕಾದಂತ ಯೋಜನೆ ರೂಪಿಸುವುದಕ್ಕಾಗಿ ಈಗಾಗಲೇ ಆ ಒಂದು ಅವಾರ್ಡಿನ ಮೇಲೆ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿದೆ. ಆಮೇಲೆ ಒಂದು ಡಿ ಪಿ ಆರ್ ಅಪ್ರೂವಲ್ ಕೊಟ್ಟಿದೆ. ಎಲ್ಲ ಮಾಡಿ ಕೊನೆಯದಾಗಿ ಒಂದು ವನ್ಯಜೀವಿ ಹಾಗೂ ಪರಿಸರದ ಅನುಮತಿ ಕೊಡುವಲ್ಲಿ ಸುದೀರ್ಘವಾಗಿ ನಾಲ್ಕು ವರ್ಷ ವಿಳಂಬ ಮಾಡ್ಕೊಂತ ಬರ್ತಾ ಇದ್ದಾರೆ. ಈ ರೀತಿ ಒಂದು ಕುಡಿಯುವ ನೀರಿನ ಯೋಜನೆಗಾಗಿ ಅಲ್ಲಿ ವನ್ಯಜೀವಿಯ ಒಂದು ಕಾರಿಡಾರ್ ಇದೆ, ಟೈಗರ್ ಕಾರಿಡಾರ್ ಇದೆ ಅನ್ನುವಂತ ಒಂದು ಪ್ರಶ್ನೆ ಎತ್ತುವ ಮೂಲಕ ಇವತ್ತು ಗೋವಾ ಮೇಲಿಂದ ಮೇಲೆ ತಗಾದೆ ಎತ್ತುವಂತ ಒಂದು ಕಾರ್ಯವನ್ನು ಮಾಡ್ತಾ ಬಂದು ನಲವತ್ತೈದು ವರ್ಷಗಳ ದೀರ್ಘಾವಧಿಯ ಹೋರಾಟಕ್ಕೆ ಹಿನ್ನಡೆ ಮಾಡುವಂತ ರಾಜಕಾರಣಕ್ಕೆ ಈ ಮಹದಾಯಿ ಯೋಜನೆಯನ್ನು ಬಳಸ್ಕೊಳ್ತಕ್ಕಂತ ಹೀನ ಕೃತ್ಯವನ್ನ ನಾವು ಕರ್ನಾಟಕದ ಎಲ್ಲರೂ ಇವತ್ತು ಅದನ್ನು ಬಹಳ ಉಗ್ರವಾಗಿ ಖಂಡನೆ ಮಾಡ್ತೀವಿ. ಯಾಕಂದ್ರೆ ಜವಾಬ್ದಾರಿಯುತ ಹುದ್ದೆಯಲ್ಲಿದ್ದಂತ ನಮ್ಮ ಸಾವಂತ್ ಅವರು ತಮಗೆ ನೆನಪಿರಬೇಕು, ಇವತ್ತು ಗೋವಾ ರಾಜ್ಯವನ್ನ ಸ್ವತಂತ್ರಗೊಳಿಸಲಿಕ್ಕೆ ಕರ್ನಾಟಕದ ಪಾತ್ರ ಬಹಳ ಆಗಿದೆ. ಕರ್ನ ಕನ್ನಡಿಗರು ಒಂದು ಸಂದರ್ಭದಲ್ಲಿ ಇಡೀ ದೇಶವನ್ನೇ ಆಳಿರ್ತಕ್ಕಂಥವ್ರು. ಕರ್ನಾಟಕ ಈ ರಾಜ್ಯಗಳ ಅಸ್ತಿತ್ವಕ್ಕಾಗಿ ಕೊಡುಗೆ ಬಾಳಿದೆ ಅಂತ ದೃಷ್ಟಿಯೊಳಗೆ ಇವತ್ತು ನೀವು ಈ ರಾಜ್ಯಕ್ಕೆ ಸಿಗ್ತಕ್ಕಂತ ಸಿಕ್ಕಿರುವಂತ ಆ ನಮ್ಮ ಪಾಲಿನ ನೀರನ್ನ ಯೋಜನೆಯನ್ನು ಜಾರಿಗೊಳಿಸ್ಕೊಳ್ಳಿಕ್ಕೆ ನಿರಂತರವಾಗಿ ಅಡ್ಡಿ ಮಾಡುವಂತ ಪ್ರಕ್ರಿಯೆಯನ್ನ ಕೈ ಬಿಡ್ರಿ. ಇದು ಯಾರಿಗೂ ಸರಿಯಾದದ್ದಲ್ಲ.
Kranti Samachar, Dharwad.